ಸ್ವಾಮಿ, ಯಾಗ ಪ್ರಾರಂಭವಾಗಲಿ. ನಿರೀಶ್ವರ ಯಾಗ ಎಂಬ ನೆನಪಿರಲಿ. ನಡೆಯಲಿ. ಯಾಗ ಪ್ರಾರಂಭವಾಗಲಿ.
ಪರಿಪರಿಯ ವೇದಗಳ ಘೋಷದ್ಯು
ದೋಷದ್ಯೋ
ನೆರೆದಿರುವ ಸಕಲ ಮುನಿ ಜಾಲದ್ಯು
ಮೇಳದ್ಯೋ
ಉರುತರದಿ ಮೆರೆವದಿಕ ಹೋಮದ್ಯು
ನೇಮದ್ಯೋ
ಅಖಿಲ ಸಂಭ್ರಮಗಳಿಂದ
ಆಹಾ ಆಹಾ
ಉರುತರದಿ ಮೆರೆವದಿಕ ಹೋಮದ್ಯು
ನೇಮದ್ಯೋ
ಅಖಿಲ ಸಂಭ್ರಮಗಳಿಂದ ಸುರಭ ಮುಖ್ಯ ಮರರ ವರ್ಗದ್ಯು
ವರ್ಗದ್ಯೋ
ಎರಡು ಮಡಿ ಅತಿಶಯಾನಂದದ್ಯು
ಚಂದದ್ಯೋ
ದರೆಗೆ ನೂತನವಾದ ಮಂತ್ರದ್ಯು
ತಂತ್ರದ್ಯೋ
ಮೆರೆಯುದ ಯಜ್ಞಶಾಲೆ
ಧರೆಗೆ ನೂತನವಾದ
ಮಂತ್ರದ್ಯು
ತಂತ್ರದ್ಯೋ.
ಮೆರೆಯುದ ಯಜ್ಞಶಾಲೆ.
ಆಹಾ ಆಹಾ.
ಆ ಮಹಾದ್ವರದೆಡೆಗೆ ಭುವನ ಸ್ತೋಮ ವಂದಿತೆ ಬಂದು ಬಂದು ಸ್ತೋಮ ತಾಯಿ ತಂದೆಯರ ಕಾಣುತ್ತ.
ಇದೋ ನನ್ನ ತಂದೆ ಎತ್ತರದ ಪೀಠದಲ್ಲಿ ಆಸೀನನಾಗಿದ್ದಾನೆ. ಯಜ್ಞ ಮಂಟಪದ ಕಡೆಗಾಗಿ ಸಾಗಿ ತಂದೆಗೆ ನಮಸ್ಕರಿಸೋಣ. ಅಪ್ಪ, ಇದು ನಿಮ್ಮ ಪ್ರೀತಿಯ ಮಗಳಾದ ದಾಕ್ಷಾಯಿಣಿ ವಂದಿಸುತ್ತಾ ಇದ್ದಾಳೆ.
ಎಲ್ಲಿ ಮಗಳು ಸತ್ತಾಯ್ತವಳು?
ಅಮ್ಮ, ಅಮ್ಮ, ನಾನು ತಾಯಿ, ನಾನು.
ಎಚ್ಚರ!
ಏನಿದು? ಅಪ್ಪ ಮುಖ ತಿರುಗಿಸುತ್ತಾನೆ. ಅಮ್ಮ ಆಲಿಂಗಿಸುವುದಕ್ಕೆ ಎದ್ದು ಬರ ಹೊರಟರೆ ಅಪ್ಪ ತಡೆಯುತ್ತಾನೆ. ನನ್ನ ಬಂಧು ಬಾಂಧವರು, ಅಕ್ಕ ತಂಗಿಯಂದಿರೆಲ್ಲರೂ ನೋಡಿದರು ನೋಡದಂತಿದ್ದಾರೆ. ಯಾಕೆ ಹೀಗೆ? ಬಂದೆಯ ಗೌರಿ ಎಂದು ಯಾರೂ ಪ್ರೀತಿಸುವವರಿಲ್ಲ, ಕರೆದು ಮಾನಿಸುವವರಿಲ್ಲ. ಓ, ಇದೆಲ್ಲ ನನ್ನ ತಂದೆಯ ಕಣ್ಸನ್ನೆಯಿಂದಲೇ ನಡೆಯುತ್ತಾ ಇದೆ.
ಇರಲಿ, ಇಷ್ಟಕ್ಕೆ ನೋಯುವುದಲ್ಲ. ಆ ಯಜ್ಞವನ್ನು ನಾನು ಕಾಣಬೇಕಾಗಿದೆ. ಆ ಕರ್ಮಾಂಗವನ್ನು ಕಾಣೋಣ. ಯಜ್ಞ ವೇದಿಕೆಯತ್ತ, ಯಜ್ಞ ಮಂಟಪದತ್ತ, ಯಜ್ಞ ವೇದಿಕೆಯತ್ತ.
ಇಂದ್ರಾಯ ಸ್ವಾಹ,
ಇಂದ್ರಾಯ ಇದಂ ನಮಃ. ಇಂದ್ರದೇವನಿಗೆ.
ಅಗ್ನಿಯೇ ಸ್ವಾಹ,
ಅಗ್ನಯೇ ಇದಂ ನಮಃ. ಅಗ್ನಿದೇವನಿಗೆ.
ಯಾಗದ ಸೊಬಗ ಕಾಣುತ್ತಲಾ ದೇವಿ. ಯಮಾಯ ಸ್ವಾಹ,
ಯಮಾಯ ಇದಂ ನಮಃ. ಯಮದೇವನಿಗೆ.
ನಿರುತಿಯೇ ಸ್ವಾಹ,
ನಿರತಯೇ ಇದಂ ನಮಃ.
ಯಾಗದ ಸೊಬಗ ಕಾಣುತ್ತಲಾ ದೇವಿ. ವರುಣಾಯ ಸ್ವಾಹ,
ವರುಣಾಯ ಇದಂ ನಮಃ.
ವಾಯವೇ ಸ್ವಾಹ,
ವಾಯವೇ ಇದಂ ನಮಃ. ವಾಯುದೇವರಿಗೆ.
ಕುಬೇರಾಯ ಸ್ವಾಹ,
ಕುಬೇರಾಯ ಇದಂ ನಮಃ. ಕುಬೇರನಿಗೆ.
ಈಶಾನ
ನಿರೀಶ್ವರ ಯಾಗ.
ಪತಿ ಕಾಣುತ್ತ ಹೊರಗಿ ಹರ ಹರ ಈ ಗತಿ ತನಗಾಯ್ತೆನುತ ಅಳಲಿದಳು. ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡೋ ಯಜ್ಞಕ್ಕೆ, ಏತಕ್ಕೆ ಬಂದೆನು, ಏತಕ್ಕೆ ಬಂದೆನು, ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞಕ್ಕೆ. ಯಜ್ಞದ ರೀತಿಯನ್ನು ಅರಿಯದೆ ಬಂದಿತೆರನಾದುದಲ, ಯಜ್ಞದ ರೀತಿಯನ್ನು ಅರಿಯದೆ ಬಂದಿತೆರನಾದುದಲ. ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದೀಯ, ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದೆಯೋ. ಮತಿಯು ತಯಾರಿ ಬುದ್ಧಿಯು ಪಿತಗೇತಗೆ ಬಂತೋ, ಪಿತಗೇತಗೆ ಬಂತೋ, ಪಿತಗೇತಗೆ ಬಂತೋ. ಏತಗೆ ಬಂದೆನು ನಾನೇ ಪಾತಕಿ ಮಾಡುವ ಯಜ್ಞಕ್ಕೆ.
ಶಿವನೇ ಶಿವನೇ ಶಿವನೇ, ಯಾಕೆ ಬಂದೆ, ಯಾಕೆ ಬಂದೆ ನಾನಿಲ್ಲಿಗೆ? ಇಂಥ ಕೆಟ್ಟ ಯಜ್ಞವನ್ನು ಕಾಣುವುದಕ್ಕಾಗಿ ಬಂದೇನೆ. ಈ ರೀತಿಯಾಗಿ ಅವಮಾನಗೊಳ್ಳುವುದಕ್ಕೆ ನಾನಿಲ್ಲಿಗೆ ಬಂದೇನೆ. ಲೋಕ ಕಲ್ಯಾಣಕಾರಕವಾಗಬೇಕಾದಂಥ ಯಜ್ಞ ಇಂಥ ಯಜ್ಞವನ್ನು ದ್ವೇಷ ಸಾಧನೆಗೆ, ಸ್ವಾರ್ಥ ಸಾಧನೆಗೋಸ್ಕರವಾಗಿ ಬಳಸುತ್ತಿದ್ದಾನೆ. ಇವನೊಬ್ಬ ಪಾತಕಿ. ದಕ್ಷ ಪ್ರಜೇಶ್ವರನೂ ಅಲ್ಲ, ದಕ್ಷ ಬ್ರಹ್ಮನೂ ಅಲ್ಲ, ಪಾತಕಿ. ಇಂಥವನ ಮುಖ ನೋಡಕೂಡದು. ಉಂಟೆ ಲೋಕ ಲೋಕಗಳು ಹಾಡಿ ಹೊಗಳುತ್ತಿರುವಂತ ಪರಮೇಶ್ವರನನ್ನು ಬಿಟ್ಟು ಯಾವುದೇ ಶುಭ ಕಾರ್ಯಗಳು ನಡೆಯುವುದಿಲ್ಲ ಅಂತಿರುವಾಗ ಶಿವನನ್ನು ಧಿಕ್ಕರಿಸಿ ಯಜ್ಞ ಕಾರ್ಯವನ್ನು ನಡೆಸುತ್ತಿದ್ದಾರೆ. ಸಾಮಾನ್ಯರಲ್ಲ, ತಿಳಿದವಂತ ಭಗ ಭೃಗು ಋಷಿಗಳು. ಇವನಿಗೆ ಬುದ್ಧಿ ಇಲ್ಲ. ತಿಳಿದ ಇವರಾದರೂ ಹೇಳಬಹುದಾಗಿತ್ತು. ಆದರೆ ಇವರು ಇದನ್ನು ಪ್ರೋತ್ಸಾಹಿಸುತ್ತಾರಂತಾದರೆ ಇವರು ದುರ್ಮತಿಗಳು. ಶಿವನಿಲ್ಲದೆ ಇರುವಂತಹ ಸ್ಥಳಕ್ಕೆ ನಾವು ಹೋಗುವುದಿಲ್ಲ ಎಂದು ಇವರೆಲ್ಲರೂ ಸುಮ್ಮನಿರಬೇಕಾಗಿತ್ತು. ಹಾಗಾದರೆ ಈ ದೇವತೆಗಳು ಈ ಸಭೆಗೆ ಬಂದಿದ್ದಾರಂತಾದರೆ ಈ ದುಷ್ಟರು, ಹಾಗಾದರೆ ಇಂಥ ದುಷ್ಟರು, ಇಂಥ ದುರ್ಮತಿಗಳು, ಇಂಥ ಪಾತಕಿಗಳು ಸೇರಿದ ಈ ಸಭೆಗೆ ನಾನು ಯಾಕೆ ಬಂದೆ, ನಾನು ಯಾಕೆ ಬಂದೆ?
ಪೋಗದಿರಿಂದಿಲಿ ಪೋದರೆ ಆಗುವುದೇ ಪರಿಯೆಂದೆನುದಾಗಲೇ ಪತಿಗಳು ಬೇಳ್ದುದ ನೀಗಿನ ಬಂದೆನಲ. ಪೋಗದಿರಿಂದಿಲಿ ಪೋದರೆ ಆಗುವುದೇ ಪರಿಯೆಂದೆನುದಾಗಲೇ ಪತಿಗಳು ಬೇಳ್ದುದ ನೀಗಿನ ಬಂದೆನಲ. ಪೋಗಿನ ನರಸರಿಗೆಂದಿದ ರಾಗಮ ಉಸುರಲಿ, ಪೋಗಿನ ನರಸರಿಗೆಂದಿದ ರಾಗಮ ಉಸಿರಲಿ. ದೇಹ ತ್ಯಾಗವೇ ದೇಹ ತ್ಯಾಗವೆನೇದೆಂದ ವಿಷಯವಾಗಿಯೇ ಹೊರಳಿದಳು. ಏತಕ್ಕೆ ಬಂದೆ, ಏತಕ್ಕೆ ಬಂದೆನು ನಾನೇ ಪಾತಕಿ ಮಾಡುವ ಯಜ್ಞಕ್ಕೆ.
ನನ್ನವರಾಡಿದರು. ಮಗುವನ್ನು ಮುದ್ದಿಸುವಂತೆ ನನ್ನನ್ನು ಮುದ್ದಿಸಿ ಮುದ್ದಿಸಿ ಹೇಳಿದರು, ಹೋಗಬೇಡ ಗೌರಿ, ಹೋಗಬೇಡ, ಹೋದರೆ ಅವಮಾನವಾಗುತ್ತದೆ. ಎಲ್ಲಿ ನಮಗೆ ಹೇಳಿಕೆ ಇಲ್ಲವೋ ಅಲ್ಲಿಗೆ ನಾವಾಗಿ ಹೋದರೆ ಅವಮಾನವನ್ನು ಕಟ್ಟಿಕೊಳ್ಳಬೇಕಾಗುತ್ತದೆ. ಆದರೆ ನನ್ನ ಅರಸನ ಮಾತನ್ನು ಮೀರಿ ನನ್ನ ತವರು ಮನೆಯ ವ್ಯಾಮೋಹದಿಂದ ನಾನು ಇಲ್ಲಿವರೆಗಾಗಿ ಬಂದೆ. ಆದರೆ ಇಂಥ ಅವಮಾನವನ್ನು ನಾನು ಪಡೆದೆ. ಮತ್ತೆ ನಾನು ಕೈಲಾಸವನ್ನು ಸೇರಲೇ? ಕೇಳಿಯಾರು ಪರಶಿವನು, ಹೇಗೆ ನಡೆಯಿತು ಯಜ್ಞ? ನಿನ್ನ ತವರು ಮನೆಯಲ್ಲಿ ನಿನ್ನನ್ನು ಪ್ರೀತಿಸಿದರೆ, ನಿನ್ನನ್ನು ಮಾತನಾಡಿಸಿದರೆ ಎಂದು ಏನನ್ನಲ್ಲಿ ನಾನು?
ನನಗೆ ಅವಮಾನವಾಯಿತು ಎನ್ನಲೆ, ಈಶಾನ್ಯ ಭಾಗ ಶೂನ್ಯವಾಯಿತು ಎನ್ನಲೆ, ನನಗೆ ಅಪಮಾನವಾಯಿತು ಎನ್ನುವಂಥ ವಿಚಾರವನ್ನು ನಾನು ಆಡಿದರೆ ಆ ಪರಶಿವನು ಲೋಕ ಲೋಕವನ್ನೇ ಸುಟ್ಟಾರು. ಇಲ್ಲ, ಅಂತ ಅನರ್ಥಕ್ಕೆ ನಾನು ಕಾರಣನಾಗಕೂಡದು. ನನ್ನ ಈ ಅವಮಾನಿತವಾದಂಥ ಮುಖವನ್ನು ಹೊತ್ತು ನಾನು ಮತ್ತೆ ಕೈಲಾಸವನ್ನು ಸೇರಲಾರೆ. ಹಾಗೆಂದು ನಾನು ಇಲ್ಲಿಯೇ ಉಳಿಯಲೆ? ನಾನಿಲ್ಲಿ ಯಾರಿಗೆ ಬೇಕಾಗಿದ್ದೇನೆ? ಕಾಣುತ್ತ ತಾಯಿ ತಂದೆಗಳು ಮಾತನ್ನಾಡಿಸದೇ ಹೋದರು. ತಂದೆ ತಾಯಿಗಳು ಎಸೆದ ಮಗು ನಾನು. ಅತ್ತ ಗಂಡನ ಮನೆಯನ್ನು ಬಿಟ್ಟು ಬಂದಿದ್ದೇನೆ. ಗಂಡನ ಮನೆ ಇಲ್ಲದ, ತವರು ಮನೆಗೆ ಬೇಡದ ಹೆಣ್ಣಿಗೇನು ಗತಿ, ಹೆಣ್ಣಿಗೇನು ಸ್ಥಿತಿ? ಗತಿ ಒಂದೇ, ಗತಿ ಒಂದೇ, ದೇಹತ್ಯಾಗ, ದೇಹತ್ಯಾಗ, ದೇಹತ್ಯಾಗ.
ನಕ್ಕನ ಮಗ ಮಗು ಮುನೀಶ್ವರ ಇಕ್ಕೆಲಕ್ಕೆ ಕಣ್ಸನ್ನೆ ಮಾಡಿದ ಮಿಕ್ಕ ಮುನಿಗಳು ಸುರರು ಕಿರು ನಗೆಯ ಸೂತರು. ಒಕ್ಕಿದ ಒಕ್ಕಿಡಿ ಕಂಗಳಲ್ಲಿ ಉಕ್ಕಿನ ಉಕ್ಕಿಡಿ ಕಂಗಳಲ್ಲಿ ಪ್ರಳಯಾತ್ಮ ಶಿವನ ಜ್ವಲಿಸಿ ಸುರ ಸುರಳನ್ನು ರೋಷದಲ್ಲಿ ನೋಡಿ ಅಪಜಾಕ್ಷಿ ವಿಕಲಮತಿ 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 ಕೇಳಿ ಸರ್ವಾತ್ಮಕನೊಡನೆ ಹಗೆ ಸರ್ವ ಸಾಧಿಸಿ ಸುಖದ ನನಗಿರಿಸಿಕೊಂಡೇ ಮುಖವ ನೀನು.
ಎಲೈ ವಿಕಲಮತಿಯೇ, ಮಂದಮತಿಯ ದಕ್ಷ, ಮಂದಮತಿಯ ದಕ್ಷ, ಲೋಕಲೋಕವು ಹಾಡಿ ಹೊಗಳುತ್ತಿರುವಂತಹ ಸರ್ವಾತ್ಮಕನನ್ನು, ಸರ್ವೇಶ್ವರನನ್ನು ಧಿಕ್ಕರಿಸಿ, ಅವಗಡಿಸಿ, ಅವಮಾನಗೊಳಿಸಿ ಈ ನಿನ್ನ ಯಜ್ಞ ಕಾರ್ಯ ಹೇಗೆ ಪೂರ್ಣಗೊಳಿಸುವೆ, ಹೇಗೆ ಪೂರ್ಣಗೊಳಿಸುವೆ?
ನಿನ್ನ ಗಂಡ ಏನು ಮಹಾ?
ಮೃತ್ಯುವಿಗೆ ಮೃತ್ಯು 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 ಮೃತ್ಯುವಿಗೆ ಮೃತ್ಯು ವಸ್ತುವಿನ ಅವಗಣಿಸಿ ಮೃತ್ಯುವಿನ ವಶವಾಗಿ ತವಾಗಿ.
ಮೃತ್ಯುವಿಗೆ ಪರಶಿವನ ಯೋಗ್ಯತೆಯನ್ನು ತಿಳಿಯಬೇಕು ಅಂತಾಗಿದ್ದರೆ ಆತನು ಜ್ಞಾನಿಯಾಗಿರಬೇಕು.
ನಿನ್ನಂತ ಮತಿವಿಹೀನನಿಗೆ, ಮಂದಮತಿಗೆ ಹೇಗೆ ಪರಶಿವನ ಯೋಗ್ಯತೆ ಅರ್ಥವಾದೀತು? ತಿಳಿದುಕೋ, ತಿಳಿದುಕೋ. ಈ ಹಿಂದೆ ಭಕ್ತನಾದಂಥ ಮಾರ್ಕಾಂಡೇಯನಿಗೋಸ್ಕರವಾಗಿ ಕಾಲ ಮೃತ್ಯುವನ್ನು ಧರೆಯಲ್ಲಿ ಒರಗಿಸಿ ಕಾಲಾಂತಕ ಮೃತ್ಯುಂಜಯ ಎನ್ನುವಂತ ನೆಗಳತಿಗೆ ಪಾತ್ರನಾದವನು ಪರಶಿವನಿದ್ದಾನೆ. ಅಂತ ಪರಶಿವನ ಕೂಡ ನಿನ್ನ ಹಗತನವೇ ನಿನಗೆ ಯಾರಿದ್ದಾರೆ ಯಾರಿದ್ದಾರೆ?
ಇದ್ದಾರಲ್ಲ ಸ್ವರೂಪಾದಿಗಳು.
ಕೂಡಿದಿ ಸುರವರನು.
ಕೂಡಿ ಸುರವರರು ಋಷಿಗಳು ಮಾಡಿದ ಅಪರಾಧಕ್ಕೆ ಮಾಡಿದ ಅಪರಾಧಕ್ಕೆ ಶಿಕ್ಷೆಯ ಮಾಡುವರು ನಮ್ಮವರು ಸಂಶಯ ಬೇಡ ನಿಮಗೆ.
ಈ ತುಂಬಿರುವಂತಹ ಸಭಾ ಮಧ್ಯದಲ್ಲಿ ಅವಮಾನಿತಳಾಗಿ ನಾನು ಕಣ್ಣೀರ್ಗರೆಯುತ್ತಿದ್ದರೆ ನನ್ನನ್ನು ನೋಡಿ ಕೈ ತಟ್ಟಿ ನಗೆಯಾಡಿದವರು ಯಾರು? ಓಹೋ, ನೀವೆಲ್ಲರೂ ಜ್ಞಾನಿಗಳು, ನೀವೆಲ್ಲರೂ ಸುಮರಸರು. ಹೇ, ನಾನು ಪರಶಿವನ ಅರ್ಧ ಶರೀರೆ ಎನ್ನುವುದನ್ನು ಮರೆತಿರಾ ನೀವೆಲ್ಲರೂ? ಈ ಹಿಂದೆ ರಾಕ್ಷಸರಿಂದ ಸೋಲುಂಟಾದಾಗ ಕೈಲಾಸವನ್ನು ಸೇರಿ ಪರಶಿವನ ಪಾದವನ್ನು ಹಿಡಿದು ಬದುಕುತ್ತಿದ್ದ ಹೆಂಬೇಡುಗಳು. ಕೇಳಿರೋ ಕೇಳಿ, ಯಾರೆಲ್ಲ ಈ ನನ್ನ ಅವಮಾನವನ್ನು ಕಣ್ಣು ಬಿಟ್ಟು ನೋಡಿದ್ದೀರೋ ನಿಮ್ಮ ಕಣ್ಣುಗಳನ್ನೇ ಕಿತ್ತು, ಯಾರೆಲ್ಲ ಕೈ ತಟ್ಟಿದ್ದೀರೋ ನಿಮ್ಮ ಕೈಗಳನ್ನೇ ಕತ್ತರಿಸಿ, ಯಾರೆಲ್ಲ ನಗೆಯಾಡಿದ್ದೀರೋ ನಿಮ್ಮ ಹಲ್ಲುಗಳನ್ನೇ ಕಳಚಿ ಈ ದೇವತೆಗಳನ್ನು, ಈ ಋಷಿಗಳನ್ನು, ಈ ಬ್ರಾಹ್ಮಣರನ್ನು ಆ ಪರಶಿವನು ಶಿಕ್ಷಿಸುತ್ತಾನೆ, ಶಿಕ್ಷಿಸುತ್ತಾನೆ. ಇದು ಸತ್ಯ, ಸತ್ಯ, ಸತ್ಯ.
ಇಷ್ಟಕ್ಕೂ ನನ್ನ ಮಗಳು ನೀನೆಂಬ ಪ್ರಜ್ಞೆ ಇರಲಿ.
ಏನಂದೇ? ನಿನ್ನ ಮಗಳು, ನಿನ್ನ ಮಗಳು.
ಹ್ಮ್
ಸಾಕು ನಿನ್ನಿಂದಾದ ದೇವ, ಸಾಕು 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 ನಿನ್ನಿಂದಾದ ನಾನು ದೇವಿ ದೇವಿ ಸುಡು ಸುಡು ದಕ್ಷ ಮಗಳು
ಸಾಕು
ಪಿನಾಕಿ ಶರೀರ ಎಂಬರು ಲೋಕ ಜನರು. ಸಾಕು.
ಸಾಕು ಸಾಕು. ಈ ಸಂಬಂಧವೇ ಸಾಕು, ಈ ಸಂಸಾರವೇ ಸಾಕು, ಈ ಯಜ್ಞವೇ ಸಾಕು, ಈ ಅವಮಾನವೇ ಸಾಕು, ಈ ಜೀವನ ಸಾಕು, ಸಾಕು ಸಾಕು. ಏನಂದೆ? ನಿನ್ನ ಮಗಳು, ನಿನ್ನ ಮಗಳು.
ಹ್ಮ್
ನಿನಗಿರುವಂತಹ ಅಹಂಕಾರವದು ನಿನ್ನಿಂದ ಪ್ರದತ್ತವಾದ ಶರೀರ ಎನ್ನುವ ಹಾಗೆ ಕೂಡದು. ಯಾರೇ ಇರಲಿ, ದಕ್ಷನ ಮಗಳು ದಾಕ್ಷಾಯಿಣಿ ಎನ್ನುವಂಥ ಹೆಸರನ್ನು ಹೇಳದಿರಲಿ, ಹೇಳದಿರಲಿ. ಪರಶಿವನ ಸತಿಯಾಗಿ ಮತ್ತೊಂದು ರೂಪದಿಂದ, ಮತ್ತೊಂದು ದೇಹದಿಂದ ಈ ಪ್ರಪಂಚದಲ್ಲಿ ನಾನು ಕಾಣಿಸಿಕೊಳ್ಳುತ್ತೇನಲ್ಲದೆ ಈ ಅವಮಾನಿತವಾದಂಥ ಈ ನಿನ್ನ ಪಾಲಿತವಾದಂಥ ದೇಹವನ್ನು ನಾನು ಅರೆಕ್ಷಣವೂ ಇಟ್ಟುಕೊಳ್ಳುವುದಿಲ್ಲ. ಅದು ನಿನ್ನ ಕಣ್ಣ ಸಮ್ಮುಖದಲ್ಲಿ ಆ ನಿನ್ನ ಯಜ್ಞ ಕುಂಡಕ್ಕೆ ಈ ದೇಹವನ್ನು ಹೋಮಿಸಿಕೊಳ್ಳುತ್ತೇನೆ.
ಅಗ್ನಿ ನನ್ನಿಷ್ಟದಂತೆ ಉರಿಯಬೇಕು.
ಯಾರಿಗೆ ಬೇಕೋ ಯಾರಿಗೆ ಬೇಕು? ಎನ್ನುತ್ತ ಯೋಗ
ಯೋಗಾಗ್ನಿಯಲಿ
ಎನ್ನುತ್ತ ಯೋಗಾಗ್ನಿಯಲ್ಲಿ
ಪಾವಕನನ್ನು ನಿಜಾಂಗದಿ ಧರಿಸಿ ಅನಲಗಾಹುತಿಯನಿಟ್ಟು ಐದಿದಳು ಶಿವಪಾದ.
ನೀನು ನೀಡುತ್ತಿರುವಂತಹ ಎಂಜಲನ್ನು ಸ್ವೀಕರಿಸುವುದಕ್ಕೆ ತನ್ನ ಏಳು ನಾಲಿಗೆಯನ್ನು ಚಾಚುತ್ತಿರುವಂತಹ ಈ ಅಗ್ನಿ ನನ್ನನ್ನು ಮುಟ್ಟಲಿ ನೋಡೋಣ. ಆ ಅಗ್ನಿಗೂ ನನ್ನನ್ನು ಮುಟ್ಟುವಂತಹ ಅಧಿಕಾರವಿಲ್ಲ. ನಿನ್ನ ಅಗ್ನಿಯ ಅವಶ್ಯಕತೆ ನನಗಿಲ್ಲ. ಪರಶಿವನನ್ನು ನಾನು ಅನವರತವು ಸೇವೆ ಮಾಡಿದ ಪರಿಣಾಮವಾಗಿ ನನ್ನಲ್ಲಿ ಸುಪ್ತವಾಗಿದೆ ಯೋಗಾಗ್ನಿ ಎನ್ನುವಂಥದ್ದು. ಹಠ ಸಾಧನೆಯಿಂದ ನಾನು ಅದನ್ನು ಭರಿಸಿಕೊಳ್ಳಬಲ್ಲೆ. ಇದು ನೀವೆಲ್ಲರೂ ಕಾಣುತ್ತಿರುವಂತೆ ಪೀತಾಂಬರಧಾರಿಯಾಗಿರುವಂಥ ನಾನು ಸಚೇಲ ಸ್ನಾನವನ್ನು ಪೂರೈಸಿಕೊಂಡಿದ್ದೇನೆ. ಎತ್ತರವಾದಂಥ ವೇದಿಕೆಯಲ್ಲಿ, ನಿರ್ಮಲವಾದಂಥ ಮನಸ್ಸಿನಲ್ಲಿ, ಹೃದಯ ಮಧ್ಯದಲ್ಲಿ ಪರಶಿವನನ್ನೇ ನೆಲೆಗೊಳಿಸಿದ್ದೇನೆ. ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಮೂಲಾಧಾರ ಚಕ್ರದಿಂದ ಪ್ರಾಣವಾಯುವನ್ನು ಮೇಲಕ್ಕೇರಿಸಿ ಮೇಲಕ್ಕೇರಿಸಿ ಸ್ವಾಧಿಷ್ಠಾನದಿಂದ ಆಜ್ಞಾ ಚಕ್ರದಲ್ಲಿ ನೆಲೆಗೊಳಿಸಿ ಅಲ್ಲಿಂದ ಇದೋ ಇದೋ ಈ ಸಹಸ್ರಾರದಿಂದ ನನ್ನ ದೇಹವನ್ನ ಪ್ರಾಣವಾಯುವನ್ನು ಸ್ಫೋಟಿಸಿ ದೇಹವನ್ನು ಯೋಗಾಗ್ನಿಗೆ ಆಹುತಿಯನ್ನಾಗಿಸುತ್ತೇನೆ, ಯೋಗಾಗ್ನಿಗೆ ಆಹುತಿಯನ್ನಾಗಿಸುತ್ತೇನೆ. ಪರಶಿವನೇ, ಶಿವನೇ, ನನ್ನ ತಪ್ಪನ್ನು ಕ್ಷಮಿಸು. ನನ್ನನ್ನು ನಿನ್ನ ಪಾದಕ್ಕೆ ಸೇರಿಸಿಕೋ, ನನ್ನನ್ನು ನಿನ್ನ ಪಾದಕ್ಕೆ ಸೇರಿಸಿಕೋ, ಸೇರಿಸಿಕೋ. ನೋಡಿ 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 ನೋಡಿ.
ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶುದ್ಧ ಮಾಡಿ ಯಜ್ಞ ಮುಂದುವರಿಯಲಿ.